Guarantee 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 ನಮಗೂ ಬೇಕು ಗ್ಯಾರಂಟಿ ನಮಗೂ. ಅಯ್ಯಯ್ಯೋ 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 ಅಯ್ಯಯ್ಯೋ, ಬೇಕೇ ಬೇಕು. ಬೇಕೇ ಬೇಕು. ಗ್ಯಾರಂಟಿ ಗ್ಯಾರಂಟಿ ಬೇಕೇ ಬೇಕು. ಬೇಕೇ ಬೇಕು. ಅಯ್ಯಯ್ಯೋ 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 ಅಯ್ಯಯ್ಯೋ, ಗ್ಯಾರಂಟಿ. ಅಯ್ಯಯ್ಯೋ ಅಯ್ಯಯ್ಯೋ, ಬೇಕೇ ಬೇಕು, ಬೇಕೇ ಬೇಕು. Guarantee guarantee guarantee. ಅಯ್ಯಯ್ಯೋ, ಅನ್ಯಾಯ ಅನ್ಯಾಯ. ಬೇಕೇ ಬೇಕು, ಬೇಕೇ ಬೇಕು. ಅಯ್ಯೋ ಅಯ್ಯಯ್ಯೋ, ಬೇಕೇ ಬೇಕು, ಬೇಕೇ ಬೇಕು.
ಅಲೌನ್ಸಸ್ ಹೇಳ್ತೇನೆ ಸರ. ನಾವು ನಮ್ಮ ನಮ್ದು ಒಂದೇನಿದೆ ಸಂಸ್ಥೆ ಐತಲ್ಲ ಕ್ರೈಸ್ ಅಂತ, ಅದು ಸ್ವಲ್ಪ ಡೈರೆಕ್ಟ್ರೇಟ್ ಆಗ್ಬೇಕು ಅನ್ನೋದು ನಮ್ಮ ಉದ್ದೇಶ. ಯಾಕಂದ್ರೆ ಮೈನಾರಿಟಿ ಡಿಪಾರ್ಟ್ಮೆಂಟ್ ನಮ್ಮ ಜೊತೆನೇ ಇತ್ತು ಇಷ್ಟು ದಿವಸ. ಅವರು ನಾವು ಕುಟುಂಬದ ಥರನೇ ಇದ್ವಿ. ಬಟ್ ಅವ್ರನ್ನ ಸಪ್ರೇಟ್ ಮಾಡಿ ಅವ್ರಿಗೆ ಮಾತ್ರ ಎಲ್ಲ ಫೆಸಿಲಿಟಿ ಸಿಗತ್ತಾವ, ನಮಗೆ ಯಾವುದು ಸಿಗತ್ತಿಲ್ಲ. ನಾವು ಅವ್ರ ಥರ ಟ್ವೆಂಟಿ ಫೋರ್ ಇಂಟು ಸೆವೆನ್ ಕ್ವಾರ್ಟರ್ಸೋಗೆ ಇರ್ತೀವಿ. ಎಜುಕೇಷನ್ ಡಿಪಾರ್ಟ್ಮೆಂಟ್ ಕೊಡೋಕ್ಕಿಂತ ಹೆಚ್ಚು ರಿಸಲ್ಟ್ ನಾವು ಕೊಡತ್ತೀವಿ. ಬಟ್ ಎಜುಕೇಷನ್ ಡಿಪಾರ್ಟ್ಮೆಂಟ್ ಸಿಗುವಂಥ ಕುಮಾರ್ ನಾಯ್ಕನ ವರದಿ ಇನ್ಕ್ರಿಮೆಂಟು ನಮ್ಗೆ ಸಿಕ್ಕಿಲ್ಲ. ಸೊ ಅವ್ರು ಮಾಡೋಷ್ಟೇ ಕೆಲಸ ನಾವು ಮಾಡಿ ಅವ್ರಿಗಿಂತ ಕಡಿಮೆ ಸ್ಯಾಲ್ರಿ ತೊಗೊಳತ್ತೀವಿ. ಮತ್ತು ನಾವೇನು ಅರೆ ಸರ್ಕಾರಿ ನೌಕರು, ಪ ಪ್ಯೂರ್ ಗೌರ್ಮೆಂಟ್ ಅಲ್ಲ. ಸೊ ಈಗ ನಾವು ಪ್ಯೂರ್ ಗೌರ್ಮೆಂಟ್ ಆಗಬೇಕು, ಡೈರೆಕ್ಟ್ರೇಟ್ ಆದ್ರೆ ಒಂದೇ ನಮ್ಗೆ ಸೊಲ್ಯೂಷನ್ ಸರ್. ಡೈರೆಕ್ಟ್ರೇಟ್ ಒಂದೇ, ಅದು ಒಂದು ಆಗಲಿ. ಅದಾದ್ರೆ ನಮ್ಗೆ ಬಾಕಿ ಎಲ್ಲ ಬೇಡಿಕೆ ತಂತಾನ ನೆರವೇರ್ತಾವೆ. ಚೆನ್ನಮ್ಮ ಹೊರಕೇರಿ.
ಸರ, ನಮ್ಮ ಒಂದು ಬೇಡಿಕೆ ಅಂದರೆ ನಿರ್ದೇಶನಾಲಯ. ಈಗ ರೀ ನಾವು ಅಲ್ಲಿ ಟೆಂತ್ ಟೆಂತ್ ಹುಡುಗರು ಇರ್ತಾರೆ ರೀ, ಅವ್ರಿಗೆ ನಾವು ಒಂದು ಗಂಟೆ ತನಕ ರಾತ್ರಿ ತನಕ ಕುಂತು ನಾವು ಅಭ್ಯಾಸ ಮಾಡಿಸ್ತೇವೆ. ಅಂದ್ರೆ ಎಜುಕೇಷನ್ ಡಿಪಾರ್ಟ್ಮೆಂಟ್ ನಮಗೆ ಭಾಳ ವ್ಯತ್ಯಾಸ ಐತೆ ರಿಸಲ್ಟ್ ಒಳಗೆ. ಹಂಡ್ರೆಡ್ ಪರ್ಸೆಂಟ್ ಮಾಡ್ತೀವಿ ರೀ, ಆದರೂ ನಮ್ಮ ಬೇಡಿಕೆಗಳಿಗೆ ಸ್ಪಂದನೆ ಮಾಡ್ತಾಯಿಲ್ಲ. ಸೊ ಅದಕ್ಕೆ ನಾ ಅಲ್ಲಿ ಸರ್ಕಾರಕ್ಕೆ ಸವಿನಯ ಪ್ರಾರ್ಥನೆ ಏನಪ್ಪ ಅಂತಂದ್ರೆ, ಹಾಂ, ನಿರ್ದೇಶನಾಲಯ ಮಾಡಿರಿ. ಆಮೇಲೆ ಆರರಿಂದ ಆರನೇ ತರಗತಿಯಿಂದ ಹತ್ತನೇ ತರಗತಿವರೆಗೆ ನಾವೇನು ಮಾಡ್ತೀವಿ ರೀ, ಕ್ಲಾಸನ್ನು ತೊಗೋತೀವಿ ರೀ, ಐದು ಕ್ಲಾಸ್. ಆಮೇಲೆ ನಮ್ದು ಎಮ್ ಒ ಡಿ ಅಂತ ಇರ್ತದೆ ರೀ, ಮಾಸ್ಟರ್ ಆನ್ ಡ್ಯೂಟಿ, ಅದಕ್ಕೆ ಯಾವುದೇ ವಿಶೇಷ ಭತ್ಯೆ ಇಲ್ಲ, ಅದನ್ನು ಕೂಡ ನಾವೆಲ್ಲ ಮಾಡ್ತೀವಿ ರೀ. ಇಷ್ಟೆಲ್ಲ ಮಾಡ್ರೂ ಕೂಡ ಸರ ನಮಗೆ ಅಷ್ಟೊಂದು ಏನು ರೀ ಫೆಸಿಲಿಟಿ ಇಲ್ಲ ಸರ್.
ಏನೂ ಕೊಡೋದಿಲ್ಲ ಸರ್.
ಹದಿಮೂರು ವರ್ಷ
ಹದಿಮೂರು ವರ್ಷ ಆತ್ರಲ್ಲ, ಅವಾಗಿಂದ ಹಿಂಗೆ ಮಾಡ್ಕೊತ ಬ ರಿಕ್ವೆಸ್ಟ್ ಕೊಡತ್ತೇವೆ ರೀ, ರಿಜೆಕ್ಟ್ ಮಾಡ್ತಾರೆ ಅವ್ರು.
ನಾವು ರಿಕ್ವೆಸ್ಟ್ ಲೆಟರ್ ಕೊಡ್ತೀವಿ, ಅವ್ರು ರಿಜೆಕ್ಟ್ ಮಾಡ್ತಾರೆ. ನಾವು ಕೊಡ್ತೀವಿ, ರಿಜೆಕ್ಟ್ ಮಾಡ್ತಾರೆ.
ಅದ್ಕಾರೆ ಸರ ನಮ್ಮ ಒಂದು ಎಲ್ಲರ ಪರವಾಗಿ ಒಂದು ಸವಿನಯ ಪ್ರಾರ್ಥನೆ ಏನಪ್ಪ ಅಂತಂದ್ರೆ, ಸರ್ಕಾರಕ್ಕೆ ರೀ ನಮಗೆ ನಿರ್ದೇಶನಾಲಯ ಮಾಡಿದ್ರೆ ತಂತ ನಾವೆಲ್ಲ ಆಗ್ತಾವೆ ರೀ.
ನಮ್ಮ ನಿರ್ದೇಶನ.
ಕೆ ಜಿ I D ಆಗ್ತೈತೆ ರೀ, ಜಿ ಪಿ ಎಫ್ ಆಗ್ತೈತಿ. ಆಮೇಲೆ ನಾವು ಸರ್ಕಾರಿ ನೌಕರರು ಅಂಥೇಳಿ ಈ ಕರ್ನಾಟಕದಾಗ ನಾವು ಗುರ್ತಿಸ್ಕೋತೇವೆ ರೀ. ಇಲ್ಲಾಂದ್ರೆ ಅರೆ ಸರ್ಕಾರಿ ಅಂಥೇಳಿ ಎನ್ ಪಿ ಎಸ್ ಒಂದು ಐತೆ ಸರ್, ಅದು ನಮಗೆ ಎದಕ್ಕೂ ಇಲ್ಲ. ಅದು ಹೆಂಗೆ ಸೆನ್ಸೆಕ್ಸ್ ಹೆಂಗೆ ಮ್ಯಾಗ ಹೋಗ್ತೈತ್ರಲ್ಲ ಹಂಗೆ ಅಷ್ಟೇ ನಮಗೆ ಅಮೌಂಟ್ ಬರ್ತೈತೆ ರೀ. ಏನೋ ಪೆನ್ಷನ್ ಆದಪ್ಪ ಅಂತಂದ್ರೆ ನಮ್ಗೆ ಎರಡು ಸಾವಿರನೂ ಬರೋದಿಲ್ಲ ರೀ ಸರ್. ಅವಾಗ ನಾವು ಬಿ ಪಿ ಶುಗರ್ ಆಲ್ರೆಡಿ ಈಗ ಎಲ್ಲರಿಗೂ ಬಂದಾವೆ ರೀ ಆಲ್ಮೋಸ್ಟ್. ಅವಾಗ ಇನ್ಸುಲಿನ್ದು ರೇಟ ಭಾಳ ಆಗಿರ್ತೈತೆ ರೀ. ಸೊ ಅವಾಗ ನಾವು ಮತ್ತೆ ಹೊರಗೆ ಕೂಲಿ ಕೆಲ್ಸಕ್ಕೆ ಹೋಗಬೇಕು ಪರಿಸ್ಥಿತಿ ಬರ್ತೈತೆ ರೀ. ಅದಕ್ಕೆ ನಮ್ಗೆ ನಿರ್ದೇಶನಾಲಯ ಮಾಡಲಿ ಅಂತೇಳಿ ಸರ್ಕಾರಕ್ಕೆ ಒಂದು ಮನವಿಯನ್ನು ಮಾಡ್ಕೋತೇವೆ ರೀ. ಸವಿತಾ ಮಾಂಜ್ರೇಕರ್.
ಬೇಕೇ ಬೇಕು, ಬೇಕೇ ಬೇಕು, ಗ್ಯಾರಂಟಿ ಗ್ಯಾರಂಟಿ ಬೇಕೇ ಬೇಕು, ಬೇಕೇ ಬೇಕು. ಅಯ್ಯಯ್ಯೋ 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 ಅಯ್ಯಯ್ಯೋ, ಬೇಕೇ ಬೇಕು. Guarantee guarantee. ಅಯ್ಯಯ್ಯೋ ಅಯ್ಯಯ್ಯೋ, ಬೇಕೇ ಬೇಕು, ಬೇಕೇ ಬೇಕು. ಅಯ್ಯಯ್ಯೋ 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 ಅಯ್ಯಯ್ಯೋ, ಬೇಕೇ ಬೇಕು.